ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Familyಗೆ ಸ್ವಾಗತ. ಈಗ ಮಾವಿನ ಹಣ್ಣು, ಹಲಸಿನ ಆಗುವ ಸೀಸನ್ ಅಲ್ಲ. ಎಷ್ಟು ಮಾವಿನ ಹಣ್ಣು ಬೀಳ್ತಾ ಇದೆ ಈಗ ನಮ್ಮ ಮರದಲ್ಲಿ. ಮರದಲ್ಲಿ ತುಂಬ ಮಾವಿನ ಹಣ್ಣಾಗಿತ್ತು ಈ ಸಲ. ಇವಾಗ ಹಣ್ಣಾಗಿ ಈ ಗಾಳಿಗೆಲ್ಲ ತುಂಬ ಮಾವಿನ ಹಣ್ಣು ಸಿಗ್ತಾ ಇದೆ. ಈ ರಜೆಯಲ್ಲಿ ತಂಗಿ ಮಕ್ಕಳು ಕೂಡ ಬಂದಿದ್ದಾರೆ, ಅವರಿಗೆ ಕೂಡ ತುಂಬ ಖುಷಿ. ಈ ಮಕ್ಕಳಿಗೆ ಈ ಟೈಮಲ್ಲಿ ಬೇಕಾದನ್ನೆಲ್ಲ ಮಾಡಿಕೊಡ್ಬೋದು, ಅಷ್ಟು ಮಾವಿನ ಹಣ್ಣು ಬೀಳ್ತಾ ಇದೆ. ಇದು ಕಾಡು ದ್ರಾಕ್ಷಿ. ನಿಮಗೆ ಇದರ ಪರಿಚಯ ಇದೆಯಾ? ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಇದು ಇದರ ಹೂವು. ಕೆಲವು ಕಡೆ ಹೂವು ಬಿಟ್ಟಿದಷ್ಟೇ, ಕೆಲವು ಕಡೆ ದೊಡ್ಡದಾಗಿ ಹಣ್ಣಾಗ್ಲಿಕ್ಕೆ ಆಗಿದೆ. ಇದರ ಮೊದಲು ನಮಗೆ ಕೂಡ ಪರಿಚಯ ಇರಲಿಲ್ಲ ಈ ಕಾಡು ದ್ರಾಕ್ಷಿಯ. ಒಬ್ಬರ ಮನೆಗೆ ಹೋಗಿ ಅಲ್ಲಿ ಅವರ ಉಪ್ಪಿನಕಾಯಿ ತಿಂದು ನೋಡಿದ ನಂತರ ನಾನು ಇದರ ಉಪ್ಪಿನಕಾಯಿಯನ್ನು ಮಾಡಿದ್ದೇನೆ. ತುಂಬ ರುಚಿಯಾಗಿದೆ, ಒಳ್ಳೆ ಕ್ರಿಸ್ಪಿಯಾಗಿರುತ್ತೆ. ಒಂದು ವರ್ಷವಾದರೂ ಕೂಡ ಉಪ್ಪಿನಲ್ಲಿ ಹಾಕಿದ್ದ ಈ ಕಾಯಿಗಳು ಒಳ್ಳೆ ಕುರುಕುರು ಅಂತೇಳಿ ಆಗ್ತಾ ಇದೆ. ಇದರ ಬಳ್ಳಿಯ ವಿಡಿಯೋ ತೆಗಿಲಿಕ್ಕೆ ನೆನಪಾಗಲಿಲ್ಲ. ಮುಂದಿನ ವಿಡಿಯೋದಲ್ಲಿ ಅದರ ಬಳ್ಳಿ ಹಾಗೂ ಎಲೆ ಇದ್ರೆ ಅದನ್ನು ಕೂಡ ತೋರಿಸ್ತೇನೆ. ಅದರ ಎಲೆಗಳು ಕಾಣಲಿಕ್ಕೆ ಸಿಗುವುದಿಲ್ಲ, ಅದರಲ್ಲಿ ಉಂಟಾ ಅಂತೇಳಿ ನೋಡಬೇಕಷ್ಟೇ. ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳಿಸ್ತೇನೆ. ಇದನ್ನೀಗ ಕ್ಲೀನ್ ಮಾಡಿ ಉಪ್ಪಿನಲ್ಲಿ ಹಾಕಬೇಕಿದೆ. ಎಲ್ಲ ತಂದು ರೆಡಿ ಮಾಡಿಟ್ಟಿದ್ದೇನೆ. ದೊಡ್ಡ ದೊಡ್ಡ ಗೊಂಚಲುಗಳು ಸಿಕ್ಕಿವೆ. ಇದು ಹಣ್ಣಾಗುವ ಕೂಡ ನಾವು ಅದು ತಿಂದು ರುಚಿ ನೋಡಿದ್ದೇವೆ. ಸ್ವಲ್ಪ ತುರಿಸ್ತದೆ, ನಾಲಿಗೆಲ್ಲ ತುರಿಸ್ತದೆ ಅನ್ನ ತಿನ್ನುವಾಗ. ನಮ್ಮ ಗೇರು ಮರದಲ್ಲಿ ಈಗ ಗೇರು ಹಣ್ಣು ಆಗ್ತಾ ಇದೆ. ತುಂಬ ಲೇಟಾಗಿ ಆಗಿದೆ. ಟೆರೆಸ್ ಮೇಲೆ ಕೂಡ ಒಂದು ಮರ ಅಡ್ಡ ಬಿದ್ದು ಅದರಲ್ಲಿ ತುಂಬ ಗೇರು ಹಣ್ಣು ಆಗ್ತಾ ಇದೆ. ತುಂಬ ರುಚಿಯಾಗಿದೆ ಇದು. ಇದು ನಾನು ನೆಟ್ಟ ಬಸಳೆ ಇಷ್ಟು ದೊಡ್ಡದಾಗಿದೆ. ದೊಡ್ಡ ದೊಡ್ಡದಾದ ಎಲೆಗಳು ಚಿಗುರು ಬಂದಿವೆ. ಇದರಿಂದ ಸ್ವಲ್ಪ ತೆಗೆದು ಈಗ ಅದರ ಪಲ್ಯ ಮಾಡಲಿಕ್ಕಿದೆ. ನಾನು ಇದಕ್ಕೆ ಸ್ವಲ್ಪ ಹಟ್ಟಿ ಗೊಬ್ಬರ ಹಾಗೂ ಬೂದಿ, ಉಪ್ಪು ಎಲ್ಲವನ್ನು ಹಾಕಿ ಒಂದು ಗೋಣಿಯಲ್ಲಿ ನೆಟ್ಟಿದ್ದೇನೆ. ಕೆಳಗೆ ನೆಟ್ಟರೆ ಈ ಕೋಳಿಗಳೆಲ್ಲ ಅದನ್ನು ತುಳಿದು ಹಾಳು ಮಾಡ್ತವೆ. ಆದ ಕಾರಣ ಗೋಣಿಯೊಳಗೆ ನೆಟ್ಟಿದ್ದೇನೆ. ಇದನ್ನು ನೋಡುವಾಗ ತುಂಬ ಖುಷಿ ಆಗ್ತಿದೆ. ಇದು ಚಿಗುರುದಷ್ಟೇ.
ಈಗ ತುಂಬ ಮಾವಿನ ಹಣ್ಣು ಬೀಳ್ತಾ ಇದೆ. ಆದ್ದರಿಂದ ಎಲ್ಲವನ್ನು ಹೆಕ್ಕಿ ತೆಗೆದು ಬೇಕಾದವರಿಗೆಲ್ಲ ಕೊಟ್ಟು ಮತ್ತು ಉಳೀತದೆ. ಅದರಿಂದ ನಾನು ದಿನಕ್ಕೊಂದೊಂದು ಬಗೆ ಏನಾದರೂ ಸ್ಪೆಷಲನ್ನು ಮಾಡ್ತಾ ಇದ್ದೇನೆ. ಇದು ಕಾಟು ಮಾವಿನ ಹಣ್ಣು. ಅದರ ಇದಕ್ಕೆ ಜ್ಯೂಸ್ ಹಾಗೂ ಇದರ ಸಾರೆಲ್ಲ ಮಾಡಲಿಕ್ಕೆ ತುಂಬ ರುಚಿಯಾಗ್ತದೆ. ಈ ಮಾವಿನ ಹಣ್ಣು ಸಾರು ಮಾಡಿದರೆ ಮರುದಿವಸಕ್ಕೆ ತುಂಬ ರುಚಿಯಾಗಿರ್ತದೆ ತಿನ್ನಲಿಕ್ಕೆ. ಸ್ವಲ್ಪ ತೆಂಗಿನಕಾಯಿ ಹಾಕಿ ಮಾಡಿದ್ದೆ. ಸ್ವಲ್ಪ ತೋತಾಪುರಿ ಮಾವಿನಕಾಯಿ ಇತ್ತು, ಅದನ್ನು ಕೂಡ ಕಟ್ ಮಾಡಿ ಉಪ್ಪಿನಕಾಯಿಗೆ ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದೇನೆ. ಸಮಯ ಸಿಗುವಾಗ ಅದಕ್ಕೆ ಸ್ವಲ್ಪ ಸ್ವಲ್ಪವೇ ಬೇಕಾದಷ್ಟನ್ನು ಕಡೆದು ಹಾಕುದು. ಈ ತೋತಾಪುರಿ ಮಾವಿನ ಕಾಯಿ ಉಪ್ಪಿನಕಾಯಿಯನ್ನು ಮಾಡಿದರೆ ಜಾಸ್ತಿ ಸಮಯ ಇದು ಬಾಳುವಿಕೆ ಬರುವುದಿಲ್ಲ, ಬೇಗನೆ ಹಾಳಾಗ್ತದೆ. ಆದ ಕಾರಣ ಇದನ್ನು ಉಪ್ಪಿನಲ್ಲಿ ಹಾಕಿಟ್ಟರೆ ಬೇಕಾಗುವಾಗ ಸ್ವಲ್ಪ ಸ್ವಲ್ಪವನ್ನು ತೆಗೆದು ಅದಕ್ಕೆ ಬೇಕಾದ ಮಸಾಲವನ್ನು ಕಡೆದು ನಾನು ಉಪ್ಪಿನಕಾಯಿ ಮಾಡುವುದು. ಇನ್ನು ಮೀನಿನ ಟಾಂಕಿ ಮೇಲೆ ಕೂಡ ನಾವು ನೆಟ್ಟನ್ನು ಹಾಕಿದ್ದೇವೆ. ಅದರ ಮೇಲೆ ಮಾವಿನ ಹಣ್ಣು ಬೀಳ್ತಾ ಇದೆ. ತುಂಬ ಮಾವಿನ ಹಣ್ಣು ಬೀಳ್ತಾ ಇದೆ ಈಗ. ಇದರಿಂದ ನಾನು ಸ್ವಲ್ಪ ಜಾಮ್ ಮಾಡಿದ್ದೇನೆ ಹಾಗೂ ಸ್ವಲ್ಪ ಜ್ಯೂಸ್ ಮಾಡಿದೆ. ಮತ್ತು ಮಾಂಬಳ ಅಂತೇಳಿ ಮಾಡ್ತಾರಲ್ಲ, ಅದನ್ನು ಕೂಡ ತಯಾರಿಸಿದ್ದೇನೆ. ಈ ಸಲ ತುಂಬ ಮಾವಿನ ಹಣ್ಣಾಗಿದೆ. ಇದರಿಂದ ಉಪ್ಪು ಮೆಣಸು ಮಾಡಿ ಊಟ ಮಾಡಲಿಕ್ಕೆ ತುಂಬ ರುಚಿಯಾಗ್ತಿತ್ತು. ಮತ್ತು ಜಾಸ್ತಿ ತಿಂದರೆ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಮೈಕೈಯೆಲ್ಲ ನೋವು ಶುರುವಾಗ್ತದೆ. ಆದ ಕಾರಣ ಸ್ವಲ್ಪ ಜಾಗ್ರತೆ ವಹಿಸಬೇಕಾಗ್ತದೆ. ತುಂಬ ರುಚಿಯಾಗಿದೆ ಈ ಮಾವಿನ ಹಣ್ಣು. ಇವಾಗ ತುಂಬ ಗಾಳಿ ಸ್ಟಾರ್ಟ್ ಆಗಿದೆ. ಆದ ಕಾರಣ ಇಡೀ ದಿವಸ ಮಾವಿನ ಹಣ್ಣು ಬೀಳ್ತಾ ಇದೆ. ಮೊನ್ನೆ ಒಂದು ದಿವಸ ಸ್ವಲ್ಪ ಮರಕ್ಕೆ ಹತ್ತಿ ಮರಳುಗಾಡಿಸಿ ಸ್ವಲ್ಪ ತೆಗೆದಿದ್ದಾರೆ. ಅದರಿಂದ ಸ್ವಲ್ಪ ಕ್ಲೀನ್ ಮಾಡಿ ಅದರ ಜ್ಯೂಸ್ ತೆಗೆದು ನಾವು ಜ್ಯೂಸನ್ನು ಕುಡಿದೆವು. ಮತ್ತು ಮಾಂಬಳವನ್ನು ಮಾಡಿದ್ದೇನೆ. ಒಂದೆರಡು ಸಲ ಅದನ್ನು ಒಯ್ದು ಚೆನ್ನಾಗಿ ಒಣಗಿಸಿ ಅದರ ಮೇಲಿಂದ ಮೇಲೆ ಒಂದು ನಾಲ್ಕು ಸಲ ಇದೇ ರೀತಿ ಒಯ್ಯುವುದು. ಅದನ್ನು ಚೆನ್ನಾಗಿ ಒಣಗಿಸುವಾಗ ಒಳ್ಳೆ ಮಾಂಬಳ ರೆಡಿ ಆಗ್ತದೆ. ನಾವು ಸಾಟು ಅಂತ ಹೇಳ್ತೇವೆ. ಅದು ತಿನ್ನಲಿಕ್ಕೆ ತುಂಬ ರುಚಿ ಆಗ್ತಾ ಇದೆ. ನಾವು ತುಂಬ ಸಲ ಸ್ವಲ್ಪ ಸ್ವಲ್ಪ ಒಯ್ದಿರ, ಒಮ್ಮೆಲೆ ಜಾಸ್ತಿ ಒಯ್ದರೆ ಅದು ಅಲ್ಲೇ ಕೊಳೆತಾಗೆ ಆಗ್ತದೆ. ಆದ ಕಾರಣ ದಿನಕ್ಕೊಂದೊಂದು ಸಲ ಸ್ವಲ್ಪ ಸ್ವಲ್ಪ ಇದೇ ರೀತಿ ಈ ಜ್ಯೂಸನ್ನು ಕಡೆದು ಅದನ್ನು ಎರೆಯುವುದು. ಇದನ್ನು ಚೆನ್ನಾಗಿ ಬಿಸಿಲಿಗೆ ಒಣಗಿಸುವುದು. ಅದು ಒಣಗಿದ ಹಾಗೆ ಮತ್ತು ತೆಳುವಾಗಿ ಬರುವುದು. ಈ ರೀತಿ ಒಣಗುವಾಗ ಆ ರೀತಿ ಆಗ್ತದೆ. ಈ ಖಾರವಾದ ಬಿಸಿಲು ನೋಡುವಾಗ ಏನಾದರೂ ಬಿಸಿಲಿಗೆ ಒಣಗಿಸ್ಬೇಕಂತ ಆಗ್ತದೆ. ಆದ ಕಾರಣ ನಾನು ಸ್ವಲ್ಪ ಗೆಣಸಿನ ಹಪ್ಪಳವನ್ನು ಮಾಡಿದ್ದೇನೆ.
ಸಿಹಿ ಗೆಣಸಿನ ಹಪ್ಪಳ ಇದು. ಇದು ಬೆಳಗ್ಗೆ ಬಿಳಿ ಕಲರಿನ ಗೆಣಸಿನ ಹಪ್ಪಳವನ್ನು ಮಾಡಿದ್ದೆ. ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಮೆಣಸಿನ ಹುಡಿಯನ್ನು ಹಾಕಿ ಹಪ್ಪಳವನ್ನು ತಯಾರಿಸಿದ್ದೇನೆ. ಇದು 4 ಕೆಜಿಯಷ್ಟು ಗೆಣಸಿನಲ್ಲಿ 110ರಷ್ಟು ಹಪ್ಪಳ ತಯಾರಿಸಿದ್ದೇನೆ. ನಾನು ಮಿಕ್ಸಿಯಲ್ಲಿ ಕಡಿದು ಈ ಸಲ ಹಪ್ಪಳವನ್ನು ರೆಡಿ ಮಾಡಿದ್ದೆ. ಈ ಸಲ ನಾನು ಗೆಣಸಿನ ಹಪ್ಪಳವನ್ನು ಮಿಕ್ಸಿಯಲ್ಲಿ ಕಡೆದು ರೆಡಿ ಮಾಡಿದ್ದೇನೆ. ಕಡೆಯುವ ಕಲ್ಲಿನಲ್ಲಾದರೆ ಒಮ್ಮೆಲೆ ಸುಲಭ ಆಗ್ತದೆ, ಆದರೆ ಮಿಕ್ಸಿಯಲ್ಲಿ ಸ್ವಲ್ಪ ಸ್ವಲ್ಪ ಕಡೆಯಬೇಕಷ್ಟೇ. ಮತ್ತು ಚಪಾತಿ ನಾದಿದ ಥರವೇ ಈ ರೀತಿ ಹಿಟ್ಟನ್ನು ಚೆನ್ನಾಗಿ ನಾದಿದೆ. ಕಡೆಯುವ ಕಲ್ಲಿನಲ್ಲೇ ಆದರೆ ಕಡೆಯುವಾಗಲೇ ಅದಕ್ಕೆ ಮೆಣಸಿನ ಹುಡಿಯೆಲ್ಲ ಕಡೆದು ರೆಡಿ ಮಾಡಿ ಇಟ್ಟು ಕಡೆಯುವುದು. ಆದರೆ ಇದಕ್ಕೆ ನಂತರ ಸೇರಿಸಿ ಚೆನ್ನಾಗಿ ಚೆನ್ನಾಗಿ ನಾದಬೇಕಾಗುವುದು. ಗೆಣಸಿನ ಹಪ್ಪಳ ಆದರೆ ಸ್ವಲ್ಪ ದಪ್ಪ ದಪ್ಪವಾಗಿ ಸಣ್ಣ ಸೈಜಲ್ಲಿ ಮಾಡುವುದು. ಹಲಸಿನ ಹಪ್ಪಳ ಆದರೆ ತುಂಬ ತೆಳುವಾಗಿ ಮಾಡಬೇಕಾಗುವುದು. ಈ ಗೆಣಸಿನ ಹಪ್ಪಳಕ್ಕೆ ಸ್ವಲ್ಪ ಹಿಂಗೆಲ್ಲ ಹಾಕ್ತಾರೆ, ನಾನು ಹಿಂಗೆ ಹಾಕಲಿಲ್ಲ. ನಾನು ಜೀರಿಗೆ ಮತ್ತು ಮೆಣಸಿನ ಪೌಡ್ರನ್ನು ಮಾತ್ರ ಹಾಕಿದ್ದೆ. ಈಗ ತುಂಬ ಬಿಸಿಲಿದೆ. ಯಾವ ಹಪ್ಪಳ ಮಾಡಿದರೂ ಒಂದೇ ದಿನದಲ್ಲಿ ಸಾಧಾರಣ ಎಲ್ಲ ಒಣಗಿ ಸಿಗ್ತಾ ಇದೆ. ಸಂಜೆಗಾಗುವಾಗ ಒಳ್ಳೆ ಕ್ರಿಸ್ಪಿಯಾಗಿ ಸಿಗುವುದು. ಎರಡನೇ ದಿನದಲ್ಲಿ ಕಂಪ್ಲೀಟಾಗಿ ಹಪ್ಪಳ ಒಣಗಿದೆ. ಕೆಲವರು ಹಪ್ಪಳದ ಮಣೆಯಿಂದಲೇ ಹಪ್ಪಳವನ್ನು ಮಾಡ್ತಾರೆ. ನಾವು ಈ ರೀತಿ ಕುಳಿತುಕೊಳ್ಳುವ ಮಣೆ ಇದೆಲ್ಲ, ಅದರಲ್ಲೇ ಹಪ್ಪಳವನ್ನು ತಯಾರಿಸುವುದು. ಈ ರೀತಿ ಮಾಡೋದ್ರಿಂದ ತುಂಬ ತೆಳುವಾಗಿ ಕೂಡ ಮಾಡಲಿಕ್ಕೆ ಆಗ್ತದೆ. ಈ ಹಲಸಿನಕಾಯಿ ಹಪ್ಪಳವನ್ನು ಈ ರೀತಿ ಮಾಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಬೇಗನೆ ಬೆಳಿಗ್ಗೆ ಮಾಡಿದರೆ ಸಂಜೆ ಆಗುವಾಗ ಒಣಗಿ ಕೂಡ ಸಿಗ್ತದೆ. ಇದು ಬೆಳಗ್ಗೆ ಬೇಗನೆ ರೆಡಿ ಮಾಡಬೇಕಾಗುದು, ಇಲ್ಲದಿದ್ದರೆ ಬಿಸಿಲಿಗೆ ಹಪ್ಪಳದೊಟ್ಟಿಗೆ ನಾವು ಕೂಡ ಒಣಗಬೇಕಾಗುವುದು. ಅಷ್ಟು ಖಾರವಿದೆ ಬಿಸಿಲು. ಈಗ ಸಂಜೆಗಾಗುವಾಗ ಒಣಗಿದೆ. ಇಷ್ಟು ದಪ್ಪದ ಹಪ್ಪಳವಾದರೂ ಒಣಗಿದೆ. ಈ ಮಾವಿನ ಹಣ್ಣನ್ನು ರಾತ್ರಿ ಹೊತ್ತಲ್ಲೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿಟ್ಟು ಸಂಜೆ ಜಾಮನ್ನು ರೆಡಿ ಮಾಡ್ತಾ ಇದ್ದೇವೆ. ಈ ಕಾಟು ಮಾವಿನ ಹಣ್ಣನ್ನು ಕ್ಲೀನ್ ಮಾಡಲಿಕ್ಕೆ ತುಂಬ ಕೆಲಸ ಇದೆ. ಬೇರೆ ರೆಡಿಮೇಡ್ ಮಾವಿನ ಹಣ್ಣಿನ ಥರ ಸುಲಭದಲ್ಲಿ ಕಟ್ ಮಾಡಲಿಕ್ಕೆ ಆಗುವುದಿಲ್ಲ. ಇದನ್ನು ಕೈಯಲ್ಲಿ ಹಿಂಡಿ ಅಥವಾ ಈ ರೀತಿ ಅದನ್ನು ಕ್ಲೀನ್ ಮಾಡಬೇಕಾಗುವುದು. ಹಗಲು ಹೊತ್ತಲ್ಲಿ ಸಮಯ ಸಿಗದ ಕಾರಣ ನಾನು ರಾತ್ರಿ ಈ ಜಾಮನ್ನು ಮಾಡ್ತಾ ಇದ್ದೇನೆ. ಇದೇ ರೀತಿ ನೈಸಾಗಿ ಕಡೆದು ಜಾಮನ್ನು ಮಾಡ್ತಾ ಇದ್ದೇನೆ. ನಾನಿದನ್ನು ಒಲೆಯಲ್ಲಿಟ್ಟು ಜಾಮನ್ನು ಮಾಡ್ತಾ ಇದ್ದೇನೆ, ಯಾಕೆಂದರೆ ಇದು ತುಂಬ ತೆಳುವಾದ ಜ್ಯೂಸು, ತುಂಬ ಹೊತ್ತು ಬೇಕಾಗ್ತದೆ. ಅದನ್ನು ಒಲೆಯಲ್ಲಿ ಸುಲಭ ಆಗ್ತದೆ.
ಸಾಧಾರಣ 1 ಗಂಟೆ ಹೊತ್ತು ಬೇಕಾಗ್ತದೆ ಈ ಜಾಮನ್ನು ರೆಡಿ ಮಾಡಲಿಕ್ಕೆ. ಈ ಜ್ಯೂಸ್ ದಪ್ಪಾಗಿ ಬರಲಿಕ್ಕೆ ತುಂಬ ಹೊತ್ತು ಬೇಕಾಗುದು. ಸಾಧಾರಣ ದಪ್ಪ ಆದ ನಂತರ ಅದಕ್ಕೆ ಸಕ್ಕರೆಯನ್ನು ಸೇರಿಸಿ, ನಂತರ ಒಂದು ಎರಡು ಮೂರರಷ್ಟು ಲವಂಗವನ್ನು ಹಾಕ್ತಾ ಇದ್ದೇನೆ. ಹಾಕಿದ್ರೆ ಒಳ್ಳೆ ಪರಿಮಳ ಕೂಡ ಬರ್ತದೆ. ಹೆಚ್ಚಾಗಿ ನಾನು ಜಾಸ್ತಿ ಏನನ್ನು ಸೇರಿಸುವುದಿಲ್ಲ. ಒಂದು ತುಂಡು ಅರ್ಧ ಲಿಂಬೆ, ಅರ್ಧ ತುಂಡಿನಷ್ಟು ಲಿಂಬೆ ಹುಳಿಯ ರಸವನ್ನು ಕೂಡ ಇದಕ್ಕೆ ಹಿಂಡಿ ಹಾಕ್ತಾ ಇದ್ದೇನೆ. ನಾವು ಜಾಸ್ತಿ ಸಮಯಕ್ಕೆ ಇಡುವುದಿಲ್ಲ, ಆದ ಕಾರಣ ಬೇಗನೆ ಮುಗಿಯುತ್ತದೆ ಮಾಡಿದ ಕೂಡಲೇ. ತುಂಬ ಸಮಯಕ್ಕೆ ಇಡುವುದಾದರೆ ವಿನೆಗರನ್ನು ಸೇರಿಸುವುದು ಒಳ್ಳೆಯದು. ಈಗ ಜಾಮ್ ರೆಡಿಯಾಗಿದೆ. ಇದನ್ನೀಗ ಒಂದು ಬಾಕ್ಸಲ್ಲಿ, ಡ್ರೈ ಆದ ಬಾಕ್ಸಲ್ಲಿ ಇದನ್ನು ತುಂಬಿಸಿಡ್ತಾ ಇದ್ದೇನೆ. ತುಂಬ ರುಚಿಯಾಗ್ತದೆ ಈ ಜಾಮ್, ಮನೆಯಲ್ಲೇ ತಯಾರಿಸಿದ ಜಾಮ್. ಇದಕ್ಕೆ ಕೆಮಿಕಲ್ನ ಏನಂತ ಸೇರಿಸಲಿಲ್ಲ. ಈ ಜಾಮನ್ನು ಐಸ್ ಕ್ರೀಮ್ನೊಂದಿಗೆ ತಿನ್ನಲಿಕ್ಕೆ ತುಂಬ ಟೇಸ್ಟ್ ಆಗ್ತದೆ. ಈ ಜಾಮು ಚಪಾತಿಯೊಂದಿಗೆ, ಬ್ರೆಡ್ನೊಂದಿಗೆ ಹಾಗೂ ದೋಸೆಗೆಲ್ಲ ತುಂಬ ರುಚಿಯಾಗ್ತದೆ ತಿನ್ನಲಿಕ್ಕೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇದು ನಮ್ಮ ಪುನರ್ಪುಳಿಯ ಮರ. ತುಂಬ ದೊಡ್ಡದಿದೆ, ಆದರೆ ಅದಕ್ಕೆ ಏಣಿಯನ್ನು ಇಟ್ಟು ಹತ್ತಬೇಕಷ್ಟೇ. ಅದರಲ್ಲಿ ಈ ಸಲ ಸ್ವಲ್ಪ ಪುನರ್ಪುಳಿಯಾಗಿದೆ. ಮಳೆ ಬಂದ ಕಾರಣ ಒಳಗೆಲ್ಲ ಹಾಳಾಗಿತ್ತು. ಸ್ವಲ್ಪ ಎಡತಾದ ಪುನರ್ಪುಳಿ ಮಾತ್ರ ತಿನ್ನಲಿಕ್ಕೆ ಸಿಕ್ಕಿತ್ತು. ಆದರೆ ಅದರ ಸಿಪ್ಪೆ ತುಂಬ ಔಷಧೀಯ ಗುಣವುಳ್ಳದ್ದು. ಆದ ಕಾರಣ ಆ ಸಿಪ್ಪೆಗೋಸ್ಕರ ನಾವು ಎಲ್ಲವನ್ನು ತೆಗೆದುಕೊಂಡು ಬಂದೆವು. ಅದನ್ನು ಚೆನ್ನಾಗಿ ಚೆನ್ನಾಗಿ ತೊಳೆದು ಒಣಗಿಸಿಟ್ಟಿದ್ದೇವೆ. ಕಳೆದ ವರ್ಷ ತುಂಬ ಸಿಕ್ಕಿತ್ತು. ಅದು ಸಕ್ಕರೆ ಹಾಕಿ ನಾನು ಚೆನ್ನಾಗಿ ಒಣಗಿಸಿದ್ದೆ. ಅದು ತುಂಬ ರುಚಿಯಾಗ್ತದೆ ಸಕ್ಕರೆ ಹಾಕಿಟ್ಟ ಪುನರ್ಪುಳಿಯ ಸಿಪ್ಪೆಯನ್ನು ಒಣಗಿಸಿದರೆ. ಮರದಿಂದ ಬೀಳುವುದೇ ಅಪರೂಪ, ನಾವು ಕೊಯ್ದೇ ಹಾಕಬೇಕಷ್ಟೇ. ಮಳೆ ಬಂದ ಕಾರಣ ಒಳಗೆಲ್ಲ ಹಾಳಾಗಿತ್ತು. ಅದರ ಸಿಪ್ಪೆ ನಾವು ಬಿಸಾಡುವುದಿಲ್ಲ. ಒಂದೆರಡು ಸಿಪ್ಪೆ ಆದರೂ ತುಂಬ ಉಪಯುಕ್ತವಾಗಿದೆ. ಇದನ್ನೀಗ ಬಿಸಿಲಿಗೆ ಚೆನ್ನಾಗಿ ಒಣಗಿಸಿಟ್ಟಿದ್ದೇವೆ. ನೆಕ್ಸ್ಟ್ ಮಾಂಬಳವನ್ನು ಮಾಡ್ತಾ ಇದ್ದೇವೆ. ಇದು 2-3 ದಿನ ಮೊದಲು ಒಣಗಿಸಿದ ಮಾಂಬಳ. ಇದನ್ನು ನಾವು ಸಾಟು ಅಂತ ಹೇಳ್ತೇವೆ. ಮೇಲಿಂದ ಮೇಲೆ ಅದನ್ನು ದಿನಾಲು ಸ್ವಲ್ಪ ಸ್ವಲ್ಪವೇ ಜ್ಯೂಸ್ ಮಾಡಿ ಇದರ ಮೇಲೆ ಒಯ್ಯುವುದು. ಅದೆರಡು ದಿನ ಆಗುವಾಗ ಸಾಧಾರಣ ಒಣಗ್ತಾ ಬರ್ತದೆ. ಇಲ್ಲಿ ಹಪ್ಪಳ ಒಣಗ್ತಾ ಇದೆ. ಇದು ಗೆಣಸಿನ ಹಪ್ಪಳ ಸಂಜೆಗಾಗುವ ಇಷ್ಟು ಒಣಗಿದೆ. 2 ದಿನದ ಬಿಸಿಲು ತಾಗಿದೆ ಇದಕ್ಕೆ. ಒಂದು 3 ದಿವಸ ಇದನ್ನು ಒಣಗಿಸಿಡುವುದು.
ಇದು ನಿನ್ನೆ ತೆಗೆದಿಟ್ಟಂತಹ ಹಲಸಿನಕಾಯಿ. ಇದು ಹಲಸಿನಕಾಯಿ ತುಂಬ ಬೆಳೆದಿದೆ. ಈ ಹಲಸಿನಕಾಯಿ ಚಿಪ್ಸ್ ಮಾಡಲಿಕ್ಕೆ ಕೂಡ ತುಂಬ ಒಳ್ಳೆಯದು, ಹಾಗೂ ಹಪ್ಪಳ ಕೂಡ ತುಂಬ ಒಳ್ಳೆಯದಾಗ್ತದೆ. ಎಲ್ಲ ಹಲಸಿನಕಾಯಿಯ ಚಿಪ್ಸ್ ಒಳ್ಳೆಯದಾಗುವುದಿಲ್ಲ, ಸರಿಯಾಗಿ ಬರುವುದಿಲ್ಲ. ಇದರಿಂದ ನಾವು ಅರ್ಧ ಹಲಸಿನಕಾಯಿ ಹಪ್ಪಳವನ್ನು ಮಾಡ್ತಾ ಇದ್ದೇವೆ. ಇಡ್ಲಿ ಮಾಡುವ ಪಾತ್ರೆಯಲ್ಲಿ ಹಬೆಗೆ ಇದನ್ನು ಬೇಯಿಸುವುದು. ಒಂದು 10 ನಿಮಿಷದಲ್ಲಿ ಚೆನ್ನಾಗಿ ಬೆಂದು ಸಿಗುವುದು. ನಂತರ ಇದನ್ನು ಗ್ರೈಂಡರಲ್ಲಿ ಹಾಕಿ ಕಡೆಯುವಾಗ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಗೂ ಮೆಣಸಿನ ಹುಡಿಯನ್ನು ಸೇರಿಸ್ತಾ ಇದ್ದೇನೆ. ಉಪ್ಪನ್ನು ಬೇಯಿಸುವಾಗ ಹಾಕಿದ್ದೇವೆ, ಅದರಿಂದ ಉಪ್ಪನ್ನು ಹಾಕುವ ಅಗತ್ಯ ಇಲ್ಲ. ನೈಸಾಗಿ ಕಡಿದರೆ ಹಪ್ಪಳ ಚೆನ್ನಾಗಿ ಬರುವುದು. ಹಲಸಿನಕಾಯಿ ಹಪ್ಪಳವನ್ನು ತೆಳುವಾಗಿ ಮಾಡಬೇಕಾಗುವುದು, ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡೋದು. ಗೆಣಸಿನ ಹಪ್ಪಳವನ್ನಾದರೆ ಚಿಕ್ಕ ಸೈಜಲ್ಲಿ ಮಾಡೋದು. ಇಲ್ಲಿ ಹಪ್ಪಳ ರೆಡಿ ಆಗ್ತಾ ಉಂಟು. ಇದು ಬೆಳಗಿಂದ ಸಂಜೆ ಆಗುವಾಗ ಒಳ್ಳೆ ಒಣಗಿ ಸಿಗ್ತದೆ. ಈ ಹಪ್ಪಳಕ್ಕೆ ಒಳ್ಳೆ ಕಲರ್ ಕೂಡ ಬಂದಿದೆ. ಸ್ವಲ್ಪ ಸಂಡಿಗೆಯನ್ನು ಕೂಡ ಮಾಡಿದ್ದೆ ನಿನ್ನೆ, ಅನ್ನ ಸ್ವಲ್ಪ ಉಳಿದಿತ್ತು, ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಗೂ ಕಾಯಿ ಮೆಣಸು ಗಾಂಧಾರಿ ಹಾಕಿ ಮಾಡಿದ್ದೆ. ಇದು ಕೂಡ ತುಂಬ ರುಚಿಯಾಗ್ತದೆ. ಬಿಸಿಲಿದೆ ಅಲ್ಲ, ಆದ ಕಾರಣ ದಪ್ಪ ಮಾಡಿದರೆ ಇದು ಒಣಗ್ತದೆ. ಸಂಜೆಗೆ ಆಗುವಾಗ ನೋಡಿ, ಮಧ್ಯಾಹ್ನ ಆಗಿದೆ ಹಪ್ಪಳ ಮಾಡಿ ರೆಡಿ ಆಗುವಾಗ. ಈಗ ಸಂಜೆ ಆಗುವಾಗ ಇಷ್ಟು ಒಣಗಿತ್ತು. ಹಲಸಿನ ಹಪ್ಪಳ ಬೇಗನೆ ಒಣಗ್ತದೆ ತೆಳುವು ಮಾಡಿದರೆ. ತುಂಬ ರುಚಿ, ನನಗೆ ಕೂಡ ಹಸಿ ತಿನ್ನಲಿಕ್ಕೆ ತುಂಬ ಖುಷಿಯಾಗುವುದು. ಅದು ಸ್ವಲ್ಪ ಹಣ್ಣಾಗಿ ಬರುವಾಗ ಅದರ ಹಪ್ಪಳವನ್ನು ಮಾಡಬೇಕು. ಹಲಸಿನ ಹಣ್ಣನ್ನು ತುಂಬ ಟೇಸ್ಟ್ ಆಗ್ತದೆ ತಿನ್ನಲಿಕ್ಕೆ. ಇಲ್ಲದ್ರೆ ಹಲಸಿನ ಕಾಯಿಗೆ ಸ್ವಲ್ಪ ಹಣ್ಣಾದ ಹಲಸಿನ ಹಣ್ಣಿನ ಸೋಳೆಯನ್ನು ಹಾಕಿದರೆ ಅದು ಕೂಡ ತುಂಬ ರುಚಿಯಾಗ್ತದೆ, ಟೇಸ್ಟಾಗಿರ್ತದೆ. ಈ ರೀತಿಯಾಗಿದೆ. ಸಂಜೆ ಆಗುವಾಗ ರೆಡಿಯಾಗಿದೆ ಹಪ್ಪಳ. ನಮ್ಮ ಇದು ಹುಣಸೆ ಹಣ್ಣಿನ ಮರ ಒಳ್ಳೆ ಒಳ್ಳೆ ಚಿಗುರಿ ನಿಂತಿದೆ. ಅದರ ಬುಡದಲ್ಲಿ ಕೂಡ ಚಪ್ಪರದ ಅಡಿಯಲ್ಲಿ ನಿಂತಾಗೆ ಆಗ್ತದೆ, ಒಳ್ಳೆ ತಂಪಾಗ್ತದೆ. ಎಲ್ಲ ಚಿಗುರಿದೆ ಮರ. ಇದು ಕೂಡ ಒಂದು ಥರದ ಹೂವು ದೊಡ್ಡ ಮರದಲ್ಲಿ ಆಗ್ತದೆ. ಖುಷಿ ಆಗ್ತದೆ ನೋಡಲಿಕ್ಕೆ. ಈ ಟೈಮಲ್ಲಿ ಯಾವಾಗಲೂ ಇರ್ತದೆ. ಎಲ್ಲ ಮರ ಇಡೀ ಚಿಗುರಿದೆ. ನಮ್ಮ ನೇಚರ್ ಈ ರೀತಿ ಇದೆ ಮನೆ. ನಮ್ಮ ಈ ಸಿಂಪಲ್ ಆದ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.